Pratham Mysore ಪ್ರಸ್ತುತಿಪಡಿಸುತ್ತಿರುವ ಸಾಪ್ತಾಹಿಕ ಪ್ರಸಾರ. ಮಕ್ಕಳೇ, ಕರ್ನಾಟಕದ ಜಾನಪದ ಕಲಾ ಪ್ರಕಾರಗಳು ಈ ಸಂಚಿಕೆಯಲ್ಲಿ ನಾವು ಯಕ್ಷಗಾನ ಹಾಗೂ ಡೊಳ್ಳು ಕುಣಿತ ಇದರ ಬಗ್ಗೆ ತಿಳಿದಿದ್ದೇವೆ. ಇಂದು ನಾವು ಕಂಸಾಳೆ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಕಂಸಾಳೆ ಎಂದರೆ ಏನು? ತಾಮ್ರದಿಂದ ಮಾಡಲ್ಪಡುವ ಕಂಸಾಳೆ ಎಂಬ ಪರಿಕರ ಕಂಸಾಳೆ ನೃತ್ಯದ ಪ್ರಮುಖ ಆಕರ್ಷಣೆಯಾಗಿದೆ. ವೃತ್ತಾಕಾರದ ಈ ಪರಿಕರದಲ್ಲಿ ಎರಡು ಭಾಗಗಳಿರುತ್ತವೆ. ಮಧ್ಯದಲ್ಲಿ ಸ್ವಲ್ಪ ಉಬ್ಬಿರುವ ಭಾಗ ಇರುತ್ತದೆ. ಇದನ್ನು ಅಂಗೈಯಲ್ಲಿ ಹಿಡಿಯಬಹುದಾಗಿದೆ. ಒಂದನ್ನು ಇನ್ನೊಂದಕ್ಕೆ ಸ್ಪರ್ಶಿಸಿದಾಗ ಇಂಪಾದ ಶಬ್ದ ಹೊರಬರುತ್ತದೆ. ಕಲಾವಿದರು ಕಂಸಾಳೆಯ ಎರಡು ಭಾಗಗಳನ್ನು ಒಂದೊಂದು ಕೈಯಲ್ಲಿ ಹಿಡಿದು ಹಾಡು ಕುಣಿತದ ವೇಳೆ ಕಂಸಾಳೆಯನ್ನು ಲಯಬದ್ಧವಾಗಿ ಸ್ಪರ್ಶಿಸಿ ಶಬ್ದ ಬರಿಸುತ್ತಾರೆ. ಎಂಟರಿಂದ ಹನ್ನೆರಡು ಜನರಿರಬಹುದಾದ ಕಂಸಾಳೆ ನೃತ್ಯ ತಂಡದ ಕುಣಿತ ನೋಡುವುದು ಒಂದು ಸುಂದರ ಅನುಭವ. ಮಹದೇಶ್ವರ ಅಥವಾ ಇತರ ದೇವರನ್ನು ಹಾಡು ಕುಣಿತಗಳ ಮೂಲಕ ಹೊಗಳಿ ದೇವರ ಆಶೀರ್ವಾದ ಕೋರಲಾಗುತ್ತದೆ. ಮಲೆ ಮಹದೇಶ್ವರ ಬೆಟ್ಟದ ಆಸುಪಾಸಿನಲ್ಲಿ ಈ ಕಂಸಾಳೆ ನೃತ್ಯದ ಆಚರಣೆ ಹೆಚ್ಚಾಗಿರುತ್ತದೆ. ಮಲೆ ಮಹದೇಶ್ವರ ಬೆಟ್ಟದ ಮೇಲಿರುವ ದೇವಸ್ಥಾನದ ರಥೋತ್ಸವ ಸಂದರ್ಭದಲ್ಲಿ ಈ ಕಂಸಾಳೆ ನೃತ್ಯವನ್ನು ನಾವು ತಪ್ಪದೆ ನೋಡಬಹುದು. ಮೂರು ದಿನಗಳ ಈ ಜಾತ್ರೆ ದೀಪಾವಳಿ ಸಮಯದಲ್ಲಿ ನಡೆಯುತ್ತದೆ. ಇದಲ್ಲದೆ ಕರ್ನಾಟಕದ ಮೈಸೂರು ಭಾಗದಲ್ಲಿ ನಡೆಯುವ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಉತ್ಸವಗಳಲ್ಲಿ ಕಂಸಾಳೆ ನೃತ್ಯ ನೋಡಲು ಸಿಗಬಹುದು. ಜನರು ಬೆಟ್ಟದ ದಟ್ಟ ಕಾಡು ಪ್ರದೇಶಗಳಲ್ಲಿ ಕಾಲುನಡಿಗೆಯಲ್ಲಿಯೇ ಯಾತ್ರೆ ಹೊರಡಬೇಕಾದಾಗ ಕಾಡು ಮೃಗಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳುವ ಸಲುವಾಗಿಯಾದರೂ ಅವರು ಪ್ರಯಾಣದ ದಣಿವು ಕಾಣದಂತೆ ಹಾಡುತ್ತಾ ಬಡಿಯುತ್ತಾ ಮೃಗಗಳನ್ನು ಎಚ್ಚರಿಸಿ ಹೆದರಿಸಿ ಆ ಕಂಚಿನ ಕಂಸಾಳೆಯ ತಾರಕ ದನಿಯ ಮೂಲಕವೇ ದೂರಕ್ಕೆ ಅಟ್ಟುವಲ್ಲಿ ಸಫಲರಾಗುತ್ತಿದ್ದರು ಎಂದು ಅನಿಸುತ್ತದೆ. ತಾಳವಾದ್ಯವಾದ ಕಂಸಾಳೆಯಲ್ಲಿ ಎರಡು ಘಟಕಗಳಿರುತ್ತವೆ. ಎಡಗೈಯಲ್ಲಿ ದಾರದ ಕುಚ್ಚು ಕಟ್ಟಿರುವ ಅಂಗೈ ಅಗಲದ ಮಿಶ್ರಲೋಹದ ಬಟ್ಟಲು ಹಾಗೂ ಬಲಗೈಯಲ್ಲಿ ಮಟ್ಟಸವಾದ ತಾಳವಿರುತ್ತದೆ. ಇವುಗಳನ್ನು ಗೊಂಡೆಗಳ ಮೂಲಕ ಅಲಂಕರಿಸಿರುತ್ತಾರೆ.
ಮೇಲುಮುಖವಾದ ಬಟ್ಟಲಿಗೆ ಕೆಳಮುಖವಾದ ತಾಳವನ್ನು ತಟ್ಟಿ ವಿಶಿಷ್ಟವಾದ ನಾದವನ್ನು ಹೊಮ್ಮಿಸಲಾಗುತ್ತದೆ. ಬೀಸು ಕಂಸಾಳೆಯಂತೂ ಬರೀ ಕುಣಿತಕ್ಕೆ ಮೀಸಲಾದದ್ದು. ಕಥನದ ಹಾಡುಗಾರಿಕೆಯಲ್ಲಿನ ಕಂಸಾಳೆಯ ಗತ್ತೆ ಬೇರೆ, ಕುಣಿತದ ಸಂದರ್ಭದ ಗತ್ತೆ ಬೇರೆ. ಕಂಸಾಳೆ ಕಲಾವಿದರ ವೇಷಭೂಷಣವು ಸರಳ. ಕಾವಿದೋತರ, ಬಿಳಿ ಅಂಗಿ, ಕೊರಳಿಗೆ ರುದ್ರಾಕ್ಷಿ ಸರ, ಸೊಂಟದಲ್ಲಿ ಕೆಂಪು ವಸ್ತ್ರ ಮತ್ತು ಹಣೆಯಲ್ಲಿ ವಿಭೂತಿ ಧರಿಸಿರುತ್ತಾರೆ. ಶಿವರಾತ್ರಿ, ನವರಾತ್ರಿ ಮತ್ತು ದೀಪಾವಳಿಯಂತಹ ಮುಖ್ಯ ಶೈವ ಹಬ್ಬಗಳಲ್ಲಿ ಮಲೆಗೆ ಹೋಗಿಯೇ ಮಾದಪ್ಪನ ಸೇವೆ ಮಾಡಿಬರುತ್ತಾರೆ. ಕೆಲವು ಪ್ರಶ್ನೆಗಳು. ಕಂಸಾಳೆ ಪರಿಕರ ನೋಡಲು ಹೇಗಿರುತ್ತದೆ? ಕಂಸಾಳೆಯ ಚಿತ್ರ ಬಿಡಿಸಿರಿ. ಕಂಸಾಳೆ ನೃತ್ಯವನ್ನು ವರ್ಣಿಸಿರಿ. ಬೆಟ್ಟದ ದಟ್ಟ ಕಾಡು ಪ್ರದೇಶಗಳಲ್ಲಿ ಕಾಲುನಡಿಗೆಯಲ್ಲಿ ಹೊರಡಬೇಕಾದಾಗ ಕಂಸಾಳೆ ಹೇಗೆ ಉಪಯೋಗ ಬರುತ್ತದೆ? ಕಂಸಾಳೆ ನೃತ್ಯದ ಕೆಲವು ಹೆಜ್ಜೆಗಳನ್ನು ಹಾಕಿ ತೋರಿಸಿ.